ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶ್ರೀ ದೇಶಹಳ್ಳಿ ಆದಿಶಕ್ತಿ ಅಮ್ಮನವರ 60ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಯಶಸ್ವಿಯಾಗಿ ಜರುಗಿತು. ಸೊ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರುವಂತಹ ದೃಶ್ಯ ತಾವೆಲ್ಲರೂ ಕೂಡ ಗಮನಿಸಬಹುದು. ದೇಶಹಳ್ಳಿ ಆದಿಶಕ್ತಿ ಅಮ್ಮನವರ ದೇವಾಲಯ ಮುಂಭಾಗ ಮೆರವಣಿಗೆ ಹೊರಟ ಪೂಜಾ ಕೈಂಕರ್ಯವು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಪೂಜಾ ಕುಣಿತವ ನೆರವೇರಿಸಲಾಯಿತು. ಇನ್ನು ದೇಶಹಳ್ಳಿ ಆದಿಶಕ್ತಿ ಅಮ್ಮನವರ ಗಿಂಡಿ ಉತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು. ಹಬ್ಬ ನಡೆದ 8 ದಿವಸಕ್ಕೆ ಸರಿ ಸುಮಾರು ಶುಕ್ರವಾರ ಮರುವಾರ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಯಿತು. ಇನ್ನು ಭಕ್ತಾದಿಗಳು ಸೇರಿ ದೇವರ ಉತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿಸಲಾಯಿತು. ಇನ್ನು ಭಕ್ತಾದಿಗಳು ಸಹ ಅಮ್ಮನವರ ವಿಶೇಷವನ್ನು ಕುರಿತು ಸಹ ಮಾತನಾಡಿದ್ದಾರೆ. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಪ್ರಿಯ ವೀಕ್ಷಕರೇ, ಬನ್ನಿ ನೋಡ್ಕೊಂಡು ಬರೋಣ.
ತಾಯಿ ಆದಿಶಕ್ತಿ ಮೂಕಾಂಬಿಕೆ ಅವರಿಗೆ 80 ವರ್ಷ ಆದ್ರೂ ಅವರಲ್ಲಿರೋ ಒಂದು ಸ್ಫೂರ್ತಿ, ಶಕ್ತಿ, ತಾಯಿ ಆದಿಶಕ್ತಿ ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ವಿಜೃಂಭಣೆಯಿಂದ ಅತಿ ಶಕ್ತಿಶಾಲಿಯಾಗಿ ತೋರಿಸ್ತಾ ಇದ್ದಾಳೆ ಅವಳು. ನಂಬದವ್ರು ಯಾವತ್ತೂ ಕೈ ಬಿಡೋದಿಲ್ಲ ಅಮ್ಮ. ಭಗವತಿಗೆ ಹೇಳ್ತಾರೆ, ನಂಬಿ ಕೆಟ್ಟವರ ನಂಬಿಕೆಯ ಅಂತ. ಅವಳು ನಮ್ದು ಯಾರು ಉಳಿದವರಿಲ್ಲ ಜಗತ್ತಲ್ಲಿ. ಇವತ್ತು ನಾನು ನನ್ನದು ಅಂತ ಹೆಚ್ಚಾಗಿ ಮೆರೀತಾ ಇದ್ದಾರೆ.
ಎಲ್ಲ ಥರ ಇದ್ರೂ ಆ ತಾಯಿ ಶಕ್ತಿಗಿಂತ ಹೆಚ್ಚಾದ ಯಾವುದೂ ಇಲ್ಲ. ಎಲ್ಲ ಲೋಕಕ್ಕೆ ಶಾಂತಿ, ಸಮಾಧಾನ, ನೆಮ್ಮದಿ, ಎಲ್ಲರಿಗೂ ಆರೋಗ್ಯ ಕೊಟ್ಟು ಆಯುಷ್ ಕೊಟ್ಟು ಬಾಂಧವ್ಯ ಅಂತ ಬೆಳೀಲಿ, ಎಲ್ಲರೂ ಸುಖ ಶಾಂತಿಯಿಂದ ಇರಲಿ.
ಸರ್, ನೀವು ಯಾವ ಊರು ಸರ್ ಸ್ವಂತ?
ನಾವು ಮೂಲತಃ ಬೆಂಗಳೂರು.
ಹಾಂ.
ತಾಯಿ ಮೂಕಾಂಬಿಕೆ ಆದಿಶಕ್ತಿ.
ಹಾಂ.
ನಮ್ಮ
ಅಮ್ಮನವರ ಭಕ್ತರು, ಪರಮ ಭಕ್ತರು ನೀವು.
ಭಕ್ತರನ್ನಕ್ಕೇನು ಸೇವಕರ ಸೇವಕರು ನಾವು.
ಹಾಂ, ಓಕೆ.
ಅದು ತಪ್ಪಾಗ್ತದೆ ಭಕ್ತರು, ನಾನು ಟ್ರಸ್ಟಿ, ನನ್ನ ಅಧಿಕಾರಿ ಅನ್ನೋದಕ್ಕಿಂತ ಸೇವಕರ ಸೇವಕರು, ಅಮ್ಮನಿಗೆ ಸೇವಕರ ಸೇವಕರು.
ಅಮ್ಮನವ್ರ ಹಾಂ ಹಾಂ
ನಮ್ಮ ತಾಯಿ ತಂದೆಯವರೆಲ್ಲ ನಡೆಸ್ಕೊಂಡು ಬಂದರು. ಅದನ್ನೇ ಈಗಲೂ ಆ ಶಕ್ತಿ ತಾಯಿ ನಮಗೆ ದಾರಿ ದೀಪವಾಗಿ ತೋರಿಸ್ತಾ ಇದ್ದಾಳೆ.
ಹ್ಞೂ ಹ್ಞೂ
ಅವ್ರ ಸೇವೆ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ಕುಮಾರ್ ಸಿದ್ದೇಶ್ವರ್ ಅಂತ.
ತುಂಬ ಏನು ಮಾಡ್ಕೊಂಡಿದ್ದೀರಾ ಸರ್ ನೀವು?
ನಾವು ಸಿಲ್ಕ್ ಉದ್ಯಮಿ.
ಓಕೆ.
ರೇಷ್ಮೆ ಮ್ಯಾನುಫ್ಯಾಕ್ಚರರ್.
ಬೆಂಗಳೂರಲ್ಲಿದೆ?
ಆಲ್ ಓವರ್ ಇಂಡಿಯಾ ಇದೆ.
ಆಲ್ ಓವರ್ ಇಂಡಿಯಾ, ಓಕೆ.
ಚೆನ್ನೈ ಇದೆ.
ಚೆನ್ನಾಗಿದೆ. ಎಲ್ಲ ಅಮ್ಮನ ಆಶೀರ್ವಾದ.
ಎಲ್ಲ ಅವಳ ತಾಯಿ ಆಶೀರ್ವಾದ.
ಓಕೆ.
ಅವಳಿಲ್ಲದೆ ಏನು ನಡೆಯಲ್ಲ, ಹುಲ್ಕಡ್ಡಿನೂ ಅಲ್ಲಾಡಲ್ಲ.
ಪ್ರತಿ ವರ್ಷನೂ ಬರ್ತೀರಾ ಸರ್ ದೇವಸ್ಥಾನ?
ಪ್ರತಿ ವರ್ಷ ಅವಳು ಯಾವಾಗ ಕರೀತಾ ಇರ್ತಾಳೆ ಬರ್ತಾ ಇರೋದು. ವರ್ಷ ಅನ್ನೋದಕ್ಕಿಂತ ಅಮ್ಮ ಯಾವಾಗ ಆಜ್ಞೆ ಮಾಡ್ತಾಳೆ, ಇಲ್ಲ ಅವಳೇ ಬಂದ್ಬಿಡ್ತಾಳೆ ನಮ್ಮ ಹುಡ್ಕೊಂಡು. ಹಂಗೆ.
Okay, thank you sir.
ಯಾವಾಗ ಆಜ್ಞೆ ಮಾಡ್ತಾಳೆ ಬರ್ತಾ ಇರೋದು. ಹೇಳಿದ್ ನಾನು ಸೇವಕರ ಸೇವಕರು ನಾವು ಅಷ್ಟೇ.
Thank you so much sir, thank you.
ಅನ್ಸುತ್ತೆ. ಪ್ರತಿ ವರ್ಷ ತಪ್ಪದೆ ಎಲ್ಲಿದ್ರೂ ಜಾತ್ರೆಗೆ ಬರ್ತಾ ಇರ್ತೀವಿ. ಈ ವರ್ಷ ವಿಶೇಷ ಏನಂದರೆ, ಜಾತ್ರೆ ಜೊತೆಗೆ ಮರುವಾರದ ಏನು ಪೂಜೆ ಇತ್ತು, ಗಿಂಡಿ ಉತ್ಸವ ಇತ್ತು. ತುಂಬ ಖುಷಿ ಆಗ್ತಿದೆ. ಪ್ರತಿ ವರ್ಷ ಎಲ್ಲಿದ್ರೂ ಕೂಡ ನಾವು ಈ ಒಂದು ಅಮ್ಮನವರ ಗಿಂಡಿ ಉತ್ಸವಕ್ಕೆ ತಪ್ಪದೇ ಬರ್ತೀವಿ. ಅದೇ ರೀತಿ ಈ ವರ್ಷ ವಿಶೇಷ ಅಂದರೆ ಮರುವಾರದ ಗಿಂಡಿ ಉತ್ಸವ ಕೂಡ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ನಾವು ಈ ಒಂದು ಸನ್ನಿಧಿಗೆ ಬಂದು ಅಮ್ಮನವರ ಆಶೀರ್ವಾದ ಪಡೆಯೋದೇ ಒಂದು ವಿಶೇಷ.
ಎಷ್ಟು ವರ್ಷಗಳಿಂದ ಬರ್ತಾ ಸರ್?
ನಾನು ಕಳೆದ ಒಂದು 15 ವರ್ಷಗಳಿಂದ ಈ ಒಂದು ಸನ್ನಿಧಿಗೆ ಬರ್ತಾ ಇದ್ದೀನಿ. ಇಲ್ಲಿಗೆ ಬಂದಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ. ಅಮ್ಮನವರ ಆಶೀರ್ವಾದ ಪಡಲಿಕ್ಕೋಸ್ಕರ ನಾನು ಅವಾಗವಾಗ ಇಲ್ಲಿ ಬರ್ತಾ ಇರ್ತೀನಿ. ಇಂಥ ವಿಶೇಷ ದಿನಗಳಲ್ಲಿ ತಪ್ಪದೇ ನಾನು ಎಲ್ಲಿದ್ರೂ ಕೂಡ ದಿನ ಬಿಡುವು ಮಾಡಿಕೊಂಡು ಇಲ್ಲಿಗೆ ಬರ್ತಾ ಇರ್ತೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತೇಳಿ.
ತಾವೇನು ಮಾಡ್ಕೊಂಡಿದ್ದೀರಾ ಸರ್?
ನಾನು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋದು. ನಂದು ಊರು, ಹುಟ್ಟೂರು ಬಂದು ಕೇವಲಗೆರೆ ಅಂತೇಳಿ.